ನೋಡುವಾಗ ಅಂದರೆ ಸಣ್ಣ ವಯಸ್ಸಿಗೆ ಎಲ್ಲವೂ ಸಿಕ್ಬಿಟ್ಟಿದೆ ಅವನಿಗೆ. ಆತನಿಗೆ ಐಶ್ವರ್ಯ ಇದೆ, ಅವನಿಗೆ ವಯಸ್ಸಿದೆ ಮತ್ತು ಆತನಿಗೆ ಅಧಿಕಾರ ಉಂಟು. ಇವೆಲ್ಲ ಸಿಕ್ಕುವಂಥದ್ದು ಬಹಳ ರೇರ್ ಅಂತ ಹೇಳೋಣ, ಅಪರೂಪದ ಸಂಗತಿ. ಎಲ್ರಿಗೂ ಇದು ಸಿಗಲ್ಲ. ಅನೇಕ ಸಾರಿ ಎಷ್ಟೋ ಐಶ್ವರ್ಯ ಸಿಕ್ಕರೆ ವಯಸ್ಸಾದ್ಮೇಲೆ ಸಿಕ್ಕಿರುತ್ತೆ, ಇನ್ನೇನು ಅನುಭವಿಸಕ್ಕೆ ವಯಸ್ಸಿಲ್ವಲ್ಲ ಅಂತ ಹೇಳ್ತೀವಿ. ಅಥವಾ ಅಧಿ ಅಧಿಕಾರ ಕೂಡ ರಿಟೈರ್ಡ್ ಆಗಿರೋಂಥದ್ದು ನೋಡ್ತೇವೆ. ಆದರೆ ಇಲ್ಲಿ ಈತನು ಯೌವನಸ್ಥನಾಗಿದ್ದಾನೆ, ಅದೇ ಸಮಯಕ್ಕೆ ಆತನಿಗೆ ಐಶ್ವರ್ಯ ಉಂಟು, ಅಧಿಕಾರ ಉಂಟು. ಅಂಥವ್ರು ಇವತ್ತು ನಮ್ಮ ಮಧ್ಯದಲ್ಲಿ ಕೆಲವರು ಇದ್ದಾರೆ, ಅಂಥವ್ರು ಇದ್ದಾರೆ. ಅಧಿಕಾರ ಅನೇಕ ಸಾರಿ ಅಧಿಕಾರ ನಮಗೆ ಬರುವಂಥದ್ದು ನಾವು ನೋಡಿದ್ರೆ ಕೇವಲ ಗೌರ್ಮೆಂಟ್ ನೌಕರಿ ಅದು ಇದು ಅಂದರೆ ನಾವು ಅಧಿಕಾರ ಅಂತ ಹೇಳ್ತೇವೆ, ಇಲ್ಲ ಅಂದರೆ ಪೊಲಿಟಿಕಲ್ ಆಗಿ ನಾವು ಮಿನಿಸ್ಟರ್ ಅದು ಇದು ಅಂದ್ಕೊಂಡ್ರೆ ಅನ್ಕೋತೇವೆ. ಆದರೆ ಹಾಗೇನು ಇರಲಿಕ್ಕಿಲ್ಲ. ಆದರೆ ಅನೇಕ ಸಾರಿ ಅದು ಒಂದು ರೀತಿ ಇದೆ. ಆದರೆ ಅನೇಕ ಸಾರಿ ನಾವು ಯಜಮಾನರಾಗಿದ್ದು ನಮ್ಮ ಕೈ ಕೆಳಗೆ ಕೆಲಸ ಕೂಲಿಯಾಳುಗಳು ಎಷ್ಟೋ ಜನ ಇದ್ದರೆ ಅವ್ರಿಗೊಂದು ಅಧಿಕಾರ ಉಂಟು. ಆತನಿಗೆ ಒಂದು ನನ್ನ ಕೆಳಗೆ ಒಂದು ಹತ್ತು ಜನ ನನ್ನಿಂದ ನನ್ನ ಕೆಳಗೆ ಕೆಲಸ ಮಾಡ್ತಾನೆ, ಅವನಿಗೂ ಅಧಿಕಾರ ಉಂಟು. ಇಂಥದ್ದು ಕೆಲವರಿಗೂ ಉಂಟು. ಕೆಲವರಿಗೆ ಇರೋದರಿಂದ ಏನಾಗಿದೆ ಅಂದರೆ, ಇಲ್ಲಿ ಇವನ ಅಭಿಪ್ರಾಯದಲ್ಲಿ ಮತ್ತು ಸಾಧಾರಣವಾಗಿ ನಮ್ಮೆಲ್ಲರಿಗೂ ಬಂದಿರುವಂಥದ್ದು ಏನಂದರೆ, ಯಾವಾಗ ನಮಗೆ ಯೌವನಸ್ಥರಿರುವಾಗಲೇ ದು ದುಡ್ಡು ಆಸ್ತಿ ಅಂತಸ್ತು ಎಲ್ಲ ಇದೆ, ಅದರ ಜೊತೆಯಲ್ಲಿ ಅಧಿಕಾರವಿದೆ ಅಂದರೆ ನಮಗೇನಾಗ್ತದೆ ಅಂದರೆ ಇದೇ ದೇವರ ಆಶೀರ್ವಾದ. ದೇವರ ಆಶೀರ್ವಾದ ಅಂದರೆ ಇದೆ, ಏನು ಕಮ್ಮಿ ಇಲ್ವಲ್ಲ. ಅವಾಗ ಏನಾಗುತ್ತೆ ಅಂದರೆ ನಾವು ಮಾಡ್ತಿರೋಂಥದ್ದೆಲ್ಲ ಸರಿನೇ, ನಾವೇನಾದರೂ ತಪ್ಪು ಮಾಡಿದ್ರೆ ದೇವ್ರು ಯಾಕೆ ಕೊಡ್ತಿದ್ದ? ನಾವೇನೋ ತಪ್ಪು ದಾರಿ ಇಟ್ಕೊಂಡ್ರೆ ಯಾಕೆ ನಾನು ಇಷ್ಟು ಚಿಕ್ಕ ಏಜ್ನಲ್ಲಿ ನನಗೆ ಎಷ್ಟೊಂದು ಐಶ್ವರ್ಯ, ಇಷ್ಟೊಂದು ಅಧಿಕಾರ ಎಲ್ಲ ದೇವ್ರು ಕೊಡ್ತಾ ಇದ್ನಾ? ಇಲ್ಲ, ನಾನು ಸರಿಯಾಗಿದ್ದೇನೆ, ಅದಕ್ಕೆ ದೇವರು ಇಷ್ಟೆಲ್ಲ ಕೊಟ್ಟಿದ್ದಾನೆ, ಇದೇ ಆಶೀರ್ವಾದ ಅನ್ನೋಂಥದ್ದು ಅನೇಕರಿಗೆ ತಲೆಯಲ್ಲಿ ಬೇರೂರುತ್ತೆ. ಆಮೇಲೆ ಅವ್ರಿಗೆ ಸುವಾರ್ತೆನೂ ಬೇಡ, ಅದು ದೇವರು ಬೇಡ, ಏನು ಬೇಡ. ಯಾಕಂದ್ರೆ ಅವ್ರು ಆಲ್ರೆಡಿ ದೇವರು ನಮಗೆ ಬ್ಲೆಸ್ ಮಾಡಿದ್ದಾನೆ, ಆಶೀರ್ವದಿಸಿದ್ದಾನೆ, ಇದೇ ಆಶೀರ್ವಾದ. ಇದು ಅನೇಕರಿಗೆ ಆಗೋಗಿದೆ, ಅನೇಕರಿಗೆ ಇದು ಬಂದ್ಬಿಟ್ಟಿದೆ. ಇದು ಕ್ರಿಶ್ಚಿಯನ್ ಅಂತ ಹೇಳ್ಕೊಳ್ಳೋಂಥವ್ರಿಗೆ ನೋಡಿದೆ, ಅವರು ಕೂಡ ಲೌಕಿಕ ಮನುಷ್ಯರಂತೆ ಬೇರೆಯವರಂತೆ ನೋಡಿ ಅವ್ರು ಯಾವಾಗಲೂ ನೋಡು ನಾವು ಇಲ್ಲಿ ಏನಂತಾರೆ ಇಲ್ಲಿರೋ Rich Young Ruler ಪ್ರಕಾರ ಇರಲಿಕ್ಕಿಲ್ಲ, ಆದರೂ ಮುಪ್ಪಿನ ಪ್ರಾಯದಲ್ಲಿ ಅನೇಕರು ಆ ಸಂಗತಿಯನ್ನು ಇವತ್ತು ಹೇಳ್ತಾರೆ. ದೇವ್ರ ಸೇವಕರು ಅಂತ ಹೇಳ್ಕೊಳ್ಳೋಂಥವ್ರು ಕೂಡ ಅನ್ಯರ ಹಾಗೆ ನಮಗೇನು ಕಡಿಮೆ ಇಲ್ಲ, ಮಕ್ಕಳು ಮೊಮ್ಮಕ್ಕಳು ನೋಡೋಷ್ಟು ದೇವರು ನನಗೆ ಆಯುಷ್ಯ ಕೊಟ್ಟಿದ್ದಾನೆ, ಆ ಮಕ್ಕಳು ಮೊಮ್ಮಕ್ಕಳೆಲ್ಲ ಫಾರಿನಲ್ಲಿ ಸೆಟ್ಲ್ ಆಗಿದ್ದಾರೆ, ಇಲ್ಲಿ ಹೋದರೆ ಮಕ್ಕಳು ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿದ್ದಾರೆ, ಇದು ದೇವರ ಆಶೀರ್ವಾದ. ಮಾತೆತ್ತಿದ್ರೆ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದೊಂದು ಲೋಕದಲ್ಲಿ ಇವತ್ತು ಏನಾಗಿದೆ ಅಂದರೆ ಏನು ಒಂಥರ ರಾಜರಾದಂಗೆ ಅಧಿಕಾರ. ಮಕ್ಕಳು ಏನಾಗಿದ್ದಾರೆ ಅದು ಅದಾದರೆ ಸಾಫ್ಟ್ವೇರ್ ಇಂಜಿನಿಯರ್ದು ಒಂದು ಬಹಳ ಬೆಲೆ ನೋಡ್ತೇವೆ. ನೆಕ್ಸ್ಟ್ ಡಾಕ್ಟರ್ಸು ಇಂಜಿನಿಯರ್ಸ್ ಅಂದರೆ ಮಕ್ಕಳು ಏನಾಗಿದ್ದಾರೆ ಇದಾಗಿದ್ದಾರೆ. ಬೇರೆಯವ್ರ ಬಗ್ಗೆ ಕೂಡ ಹೇಳೋದಕ್ಕೂ ಕೂಡ ನಾವು ಹೆಮ್ಮೆ ಪಡ್ತೇವೆ, ಯಾವಾಗ ನಮ್ಮ ಮಕ್ಕಳು ಇಂಥ ಇಂಥ ಅಧಿಕಾರ ಅಥವಾ ಇಂಥ ಜಾಬು ಇಂಥ ಕೆಲಸ.
ತಿಂಗಳಿಗೆ ಅಥವಾ ಇವಾಗ ಸಾಧಾರಣ ತಿಂಗಳ ಲೆಕ್ಕ ಅಲ್ಲ, ವರ್ಷದ ಪ್ಯಾಕೇಜ್ ಹೇಳ್ತಾರೆ ಇವತ್ತು ಸ್ಯಾಲ್ರಿಗಳಂದರೆ. ವರ್ಷದ ಪ್ಯಾಕೇಜ್ ಇಷ್ಟು ಪ್ಯಾಕೇಜ್ ಇದೆ, ಅಷ್ಟು ಪ್ಯಾಕೇಜ್ ಇದೆ. ಅದೇನಾಗುತ್ತೆ, ಇಷ್ಟೆಲ್ಲ ಇದ್ದಾಗ ಇದೇ ದೇವರ ಆಶೀರ್ವಾದ, ಇದೇ ದೇವರ ಆಶೀರ್ವಾದ. ಇಲ್ಲಿ ಧನಿಕನಾದಂಥ ಯೌವನಸ್ಥ ಅಧಿಕಾರಿ, Rich Young Ruler ಕೂಡ ಅದೇ ಆಗಿತ್ತು. ಈ ಒಂದು ಭ್ರಮೆಯಲ್ಲಿ ಇವತ್ತು ಅನೇಕರು ಬದುಕ್ತಾ ಇದ್ದಾರೆ. ಈತನು ಕೂಡ ಅದರಲ್ಲೇ ಇದ್ದ. ನಮಗೇನೋ ಸ್ವಲ್ಪ ಚೆನ್ನಾಗಿದ್ರೆ ಅಷ್ಟಕ್ಕೆ ಹೋಗ್ತೇವೆ. ಮತ್ತು ಅದೇ ಅದಕ್ಕೆ ತದ್ವಿರುದ್ಧವಾಗಿ ಅದಕ್ಕೆ ತದ್ವಿರುದ್ಧವಾಗಿ ಯಾವಾಗ ನಮಗದಿಲ್ವೋ, ಯಾವ ನಮ್ಗೆ ವಯಸ್ಸಾದರೂ ನಮಗಿನ್ನೂ ದುಡ್ಡು ಸಿಕ್ಕಿಲ್ಲ, ವಯಸ್ಸಾದರೂ ನಮ್ಗೆ ಅಧಿಕಾರನೂ ಇಲ್ಲ, ಅಥವಾ ನಾವು ಮಕ್ಕಳ ಬಗ್ಗೆ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥದ್ದು ನಮಗೇನಿಲ್ಲ ಅಂದರೆ ಅದಕ್ಕೆ ತದ್ವಿರುದ್ಧವಾಗಿ ನಾವು ಯೋಚನೆ ಮಾಡ್ತೇವೆ, ಓ ದೇವ್ರು ನಮಗೆ ಆಶೀರ್ವದಿಸಿಲ್ಲ, ದೇವ್ರು ನಮ್ಮ ಬಗ್ಗೆ ಕೋಪ ಮಾಡ್ಕೊಂಡಿರ್ಬೋದು, ದೇವ್ರ ಪ್ರೀತಿ ನಮ್ಮ ಮೇಲಿಲ್ಲ, ದೇವರು ದೇವ್ರು ಸರಿ ನಡೆಸ್ಕೊಂಡಿಲ್ಲ, ಅಥವಾ ದೇವರನ್ನಾದರೂ ಬ್ಲೇಮ್ ಮಾಡ್ತೇವೆ. ಇಲ್ಲದೆ ಹೋದರೆ ನಮ್ಮಷ್ಟಕ್ಕೆ ನಾವು ಬ್ಲೇಮ್ ಮಾಡ್ಕೋತೇವೆ, ಓ ನನ್ನಲ್ಲೇ ಏನೋ ತಪ್ಪಿರ್ಬೇಕೇನೋ, ನಾವು ಸರಿಯಾಗಿ ಜೀವಿಸ್ತಿಲ್ಲ, ದೇವ್ರಿಗೆ ವಿರೋಧವಾಗಿ ಹೋಗ್ತಿರ್ಬೋದೇನೋ, ಅದಕ್ಕೆ ದೇವರು ನನಗೆ ಆಶೀರ್ವದಿಸ್ತಾ ಇಲ್ಲ. ನೋಡು, ಅವ್ರಿಗೆ ದೇ ಅವರನ್ನು ದೇವರು ಎಷ್ಟು ಆಶೀರ್ವದಿಸಿದ್ದಾನೆ, ಅವ್ರಿಗೆಲ್ಲವೂ ಕೊಟ್ಟಿದ್ದಾನೆ. ಹಾಂ, ಅನೇಕರಿಗೆ ಹೇಳ್ತಾರಲ್ಲ, ಅವ್ರಿಗೆ ಏನು ಏನು ಬೇಕಂತನೂ ಇಲ್ಲ, ಅಥವಾ ಅವರು ಅವರು ಏನು ದೇವ್ರ ಬಳಿಗೆ ಹೋಗಿ ಪ್ರಾರ್ಥನೆ ಮಾಡ್ಬೇಕಂತ ಇಲ್ಲ. ಅವ್ರಿಗೆ ಹೋದ್ರೆ ಏನು ಪ್ರಾರ್ಥನೆ ಮಾಡ್ತೀನಿ, ಇನ್ನೇನು ಕೇಳಬೇಕಂತಾರೆ, ಕೇಳೋದೇ ಬೇಕಿಲ್ಲ, ಅವ್ರಿಗೆಲ್ಲವೂ ಇದೆ. ಅಂಥವ್ರಿಗೆ ಎಲ್ಲವೂ ಇರುವಾಗ ನಮ್ಮಷ್ಟಕ್ಕೆ ನಾವು ಯೋಚನೆ ಮಾಡಾಗ ನಮ್ಗೆ ಏನಾಗುತ್ತೆ, ನಮಗೆ ನಮ್ಮ ಹತ್ರ ಏನಿಲ್ಲಲ್ಲಪ್ಪ ದೇವರೇ, ಇದರಲ್ಲೇ ದೇವರು ಯಾವಾಗಲೂ ಸಂತೋಷಿಸ್ರಿ. ತಿರುಗಿ ಹೇಳ್ತೇನೆ, ಪೌಲ ಹೇಳಿದ ಹೇಳಿದ ಯೋಚ ವಾಕ್ಯ ನಮ್ಗೆ ನೆನಪು ಬರುತ್ತೆ, ಯಾವುದಕ್ಕೆ ಸಂತೋಷ ಪಡೋಣ, ಯಾವುದಕ್ಕೆ ದೇವರಲ್ಲಿ ಕೇಳ್ಕೊಳ್ಳೋಣ. ಯಾಕಂದ್ರೆ ನಾವು ದೇವ್ರ ಬಳಿಗೆ ಹೋದಾಗೆಲ್ಲ ನಮ್ಮ ಪ್ರಾರ್ಥನೆ ಯಾವಾಗಲೂ ಏನಾಗಿರುತ್ತೆ, ದೇವರೇ ನೋಡಿ ಇಷ್ಟು ಪ್ರಾಬ್ಲಮ್ ಇದೆ, ಈ ಕೆಲಸ ಆಗಿಲ್ಲ, ಅಥವಾ ಇದು ತೊಂದರೆ ಇದೆ, ಅದರ ಅವಶ್ಯಕತೆ ಇದೆ, ಇದು ಕೊರತೆ ಇದೆ, ಇನ್ನೂ ನನ್ನ ಪ್ರಾರ್ಥನೆಗೆ ಉತ್ತರ ಸಿಕ್ಕಿಲ್ಲ, ಇದು ಇನ್ನೂ ಆಗಿಲ್ವಲ್ಲಪ್ಪ. ಮೊದಲನೇ ಪ್ರಾರ್ಥನೆಯಲ್ಲಿ ಅವೇ ಇರುತ್ತೆ, ನಮ್ಮ ಬೇಡಿಕೆಗಳೇ ಇರುತ್ತೆ. ಅದು ಮಾಡುವಾಗ ನಮ್ಗೆ ಅವಾಗ ನೆನಪು ಬರುತ್ತೆ, ಓ ಪೌಲನು ಸ್ತೋತ್ರ ಹೇಳಕ್ಕೆ ಹೇಳಿದನಲ್ಲ, ಯಾವಾಗಲೂ ಏನಂತಾರೆ ಸಂತೋಷ ಪಡ್ರೆ ಅಂತ ಹೇಳಿದ, ಯಾವಾಗಲೂ ಎಲ್ಲದಕ್ಕೋಸ್ಕರ ಕೃತಜ್ಞತಾ ಸ್ತುತಿ ಮಾಡಂತ ಹೇಳಿದನಲ್ಲ, ಯಾವಾಗ ನಾನು ಕೃತಜ್ಞತಾ ಸ್ತುತಿ ಮಾಡಲಿ? ನಮ್ಮಷ್ಟಕ್ಕೆ ನಮಗೆ ಯೋಚನೆ ಬರುತ್ತೆ, ಮಾಡ್ತೇವೆ ಅನೇಕ ಸರಿ ಇಲ್ಲ. ಬೆಳಿಗ್ಗೆ ಎದ್ದರು ಅಥವಾ ಮತ್ತೆ ನಾವು ಕುಟುಂಬ ಪ್ರಾರ್ಥನೆ ಮಾಡಿದ್ರು, ನಾವು ಪ್ರಾರ್ಥನೆ ಏನಾಗಿದೆ, ದೇವರೇ ಈ ಸಮಸ್ಯೆಗೆ ಪ್ರಾಬ್ಲಮ್ಗೆ ನೀನು ಏನಂತಾರೆ ಪರಿಹಾರ ಕೊಡು, ಅಥವಾ ಇಂಥ ಒಂದು ಏನಂತಾರೆ ಅನಾರೋಗ್ಯಕ್ಕೆ ಸ್ವಸ್ಥತೆ ನೀಡು, ಇಂಥ ಕೊರತೆ ಇದೆ. ಅಲ್ಲಿ ಎಲ್ಲಿ ಸ್ತೋತ್ರ ಹೇಳ್ತೇವೆ? ಸ್ತೋತ್ರ ಹೇಳೋದು ಬಹಳ ಕಡಿಮೆ. ಸ್ತೋತ್ರ ಹೇಳಿದ್ರು ಕೂಡ ಏನೋ ಹೇಳ ಹೇಳಬೇಕಲ್ಲ, ವಾಕ್ಯದಲ್ಲ, ಅದಕ್ಕೆ ಹೇಳಬೇಕಂತ ಹೇಳ್ತೇವೆ ಹೊರತು ಅಲ್ಲಿ ನಮ್ಮ ಪ್ರಾರ್ಥನೆ ಯಾವಾಗಲೂ ಬೇಡಿಕೆ ಅಥವಾ ಬೇಡಿಕೆಗಿಂತ ಅನೇಕ ಸರಿ ಗುಣಗುವಂಥದ್ದೇ ಇರುತ್ತೆ. ಗುಣಗುವಿಕೆ ಇಲ್ವಲ್ಲ ನಮಗೆ, ಅವ್ರಿಗೆಲ್ಲ ಇದೆಲ್ಲ ನಮಗಿಲ್ವಲ್ಲ. ಅದಕ್ಕೆ ಒಂದು ತದ್ವಿರುದ್ಧ ಇದಿದೆ. ನಾವು ವಿಶ್ವಾಸಿಗಳಾಗಿದ್ರು ಕೂಡ ಈ ರೀತಿಯಾಗಿ ಹೋಗ್ತೇವೆ, ಏನಿಲ್ವಲ್ಲ ನಮಗೆ ದೇವರ ಆಶೀರ್ವದಿಸಿಲ್ಲ ಅಂದರೆ ಏನೋ ಪ್ರಾಬ್ಲಮ್ ಏನೋ ಇದೆ, ಅಲ್ಲಿ ನಾವು ಇರಬಾರ್ದಾಗಿದೆ. ಅಥವಾ ದೇವರು ಇವತ್ತು ನಮಗೆಲ್ಲ ಕೊಟ್ಟಿದ್ರು ಅಂದ ತಕ್ಷಣ ನಾವು ಇದೇ ದೇವರ ಆಶೀರ್ವಾದ ಅದನ್ನೂ ಅಲ್ಲ. ಅನೇಕ ಪಾಸ್ಟರ್ಗಳು, ಅನೇಕ ಐಶ್ವರ್ಯವಂತರು ಕೂಡ ಹಾಗೆ ಒತ್ತಿ ಹೇಳುವಂಥದ್ದಾಗಿದೆ, ಅದನ್ನೇ ಸಾರ್ತಿದ್ದಾರೆ. ಸೈತಾನನ ಇವುಗಳನ್ನು ಉದಾಹರಣೆಯಾಗಿ ತಕ್ಕೊಂಡು ಜನರಿಗೆ ಮೋಸ ಮಾಡ್ತಾನೆ.
ನೋಡು ಅವರೆಲ್ಲ ಚೆನ್ನಾಗಿದ್ದಾರೆ. ಇವತ್ತು ಏನಂತಾರೆ, ಇವತ್ತು ನಾಮಿನಲ್ ಚರ್ಚಸ್ ಅಂತ ಏನು ಹೇಳ್ತೇವೆ, ದೊಡ್ಡ ದೊಡ್ಡ ಸಭೆಗಳು ಅಂತ ಏನು ಹೇಳ್ತೇವೆ, ನಾಮಧೇಯ ಸಭೆ ಅಂತ ಹೇಳ್ತೇವೆ. ಅನೇಕ ಸಭೆಗಳು ಅಲ್ಲಿ ಹೋಗುವಂಥ ಜನರಿಂದಲೇ ಗುರುತಿಸಲ್ಪಟ್ಟಿವೆ. ಸಾಧಾರಣ ಮೆಥಡಿಸ್ಟ್ ಸರ್ಕಲಲ್ಲಿ ನೋಡಿದ್ರೆ ರಿಚ್ಮಂಡ್ ಟೌನ್ ಮೆಥಡಿಸ್ಟ್ ಚರ್ಚಲ್ಲಿ ಮೆಂಬರ್ಶಿಪ್ ಸಿಕ್ಕರೆ, ಮೆಂಬರ್ ಆದರೆ ಭಾಳ ಒಂದು ದೊಡ್ಡದು ಇಡೀ ಕರ್ನಾಟಕಕ್ಕೆ ಅದರ ಅದು ಒಂದು ದೊಡ್ಡ ಚರ್ಚು. ಅದರಲ್ಲಿ ನಾವು ಮತ್ತೆ ಯಾವ ಸರ್ವಿಸಿಗೆ ಇಂಗ್ಲೀಷ್ ಇಂಗ್ಲೀಷ್ ಸರ್ವಿಸ್ಗೆ ಹೋಗ್ತೇವೆ ಅಂದರೆ ಮತ್ತೆ ಭಾಳ ಹೆಮ್ಮೆ ಅವ್ರದ್ದೊಂದಾದರೆ. ಸಿ ಎಸ್ ನಗರದಲ್ಲಿ ಕೆಲವು ಚರ್ಚ್ಗಳು ಉಂಟು. ಕೆಲವು ಚರ್ಚ್ಗಳಲ್ಲಿ ಏನಂತಾರೆ, ಎಲ್ಲ ರಿಟೈರ್ಡ್ ಆಫೀಸರ್ಸ್, ಸೀನಿಯರ್ಸ್ ಇರುವಂಥ ಚರ್ಚ್ಗಳು. ಆ ಚರ್ಚ್ಗೆ ಹೋದರೆ ಅಲ್ಲಿ ನೀವೇನು ಡಿ ಐ ಜಿ ಅಥವಾ ಇನ್ನೇನು ಬೇಕೋ ಅಧಿಕಾರ ಇರುವಂಥ ಹೆಸರುಗಳು ಎಲ್ಲರೂ ಸಿಗ್ತಾರೆ. ನಾವೆಲ್ಲರೂ ಇಂಥ ಪೋಸ್ಟಿಂಗಲ್ಲಿದ್ದೆವು, ಇಂಥ ಕೆಲಸದಲ್ಲಿದ್ದೆವು, ಅದರಲ್ಲಿ ಇಂಥದ್ದು ತೋರಿದ್ದಾರೆ. ಇನ್ನು ಕೆಲವು ಕೊಡ ಕೆಲವು ಕಡೆಗಳ ಹೋದರೆ ಕೆಲವು ಚರ್ಚ್ಗಳಲ್ಲಿ ಕೇವಲ ಐಶ್ವರ್ಯವಂತರು, ಬಿಸ್ನೆಸ್ ಮ್ಯಾನ್ಗಳು ಹೋಗುವಂಥ ಚರ್ಚ್ಗಳೇ ಇವೆ. ಸಾಧಾರಣವಾಗಿ ಯಾರು ಐಶ್ವರ್ಯವಂತರು ಹೋಗ್ಬೇಕಂದ್ರೆ ನಮ್ಮ ಚರ್ಚಿಗೆ ಬಂದ್ರೆ ಅಂದ್ರೆ ಅವ್ರು ಬರಲ್ಲ, ಬಿಸ್ನೆಸ್ ಮ್ಯಾನ್ಗಳು ಯಾರು ಬರಲ್ಲ ಬರಲ್ಲ ಅವ್ರು ಮೊದಲೇ ಅವ್ರು ನೋಡ್ಕೋತಾರೆ. ಬೆಂಗಳೂರಲ್ಲಿ ಚರ್ಚ್ ಅಟೆಂಡ್ ಆಗ್ಬೇಕಂದ್ರೆ ಯಾವ ಚರ್ಚ್ಗೆ ಎಲ್ಲ ಬಿಸ್ನೆಸ್ ಮ್ಯಾನ್ಗಳು ಯಾವ ಚರ್ಚಿಗೆ ಹೋಗ್ತಾರೆ ಅಂತ ನೋಡ್ಕೋತಾರೆ. ಅಲ್ಲಿ ಹೋಗ್ತಾರೆ, ಹೋದರೆ ಅಲ್ಲಿ ಅವ್ರಿಗೆ ಒಂದು ಸ್ಟೇಟಸ್, ನಾವು ಇಂಥವ್ರ ಜೊತೆ ಹೋಗಿದ್ದೇವೆ, ಹೀಗಿದೆ. ಈ ರೀತಿಯಾದಂಥ ಒಂದು ಏನಂತಾರೆ ಚರ್ಚ್ಗಳಲ್ಲೂ ಅದಿದೆ. ಅದೇ ಆಶೀರ್ವಾದ ಅಂದರೆ ಅಲ್ಲಿ ಈ ಚರ್ಚ್ಗಳಲ್ಲಿ ಅಥವಾ ಸಭೆಗಳಲ್ಲೂ ಕೂಡ ಆ ರೀತಿಯಾಗಿ ಗುರುತಿಸಲ್ಪಟ್ಟಿದೆ. ಇನ್ನು ಅದರಲ್ಲೇ ಅವರು ಜೀವಿಸ್ತಾ ಇರ್ತಾರೆ. ಮತ್ತು ಹೇಗೂ ಕಡಿಮೆ ಆಗುವಂಥದ್ದಿಲ್ಲ, ಹೋಗುವಂಥದ್ದಿಲ್ಲ. ಭಾಳ ಏನಂತಾರೆ ಕಡಿಮೆ ಜನ ಐಶ್ವರ್ಯವಂತರ ಲಿಸ್ಟಿಂದ ಡೌನ್ ಆಗೋಂಥವ್ರು ಡೌನ್ ಆಗ್ತಾರೆ, ಇಲ್ಲ ಅಂತಲ್ಲ. ಯಾಕಂದರೆ ಹತ್ತು ವರ್ಷ ಹಿಂದೆ ಯಾರು ಐಶ್ವರ್ಯವಂತರ ಲಿಸ್ಟಲ್ಲಿ ಫಸ್ಟ್ ಇದ್ರೋ ಇವತ್ತು ಅವ್ರು ಫಸ್ಟ್ ಇಲ್ಲ, ಸೆಕೆಂಡ್ ಥರ್ಡ್ ಇರ್ಬೋದು, ಅಥವಾ ಕೊನೆಗೆ ಬಂದಿರ್ಬೋದು, ಅಥವಾ ಏನೋ ಗೊತ್ತಿಲ್ಲ. ಇವಾಗ ನಮ್ಮ ದೇಶದಲ್ಲಿರುವಂಥ ಅದಾನಿ ಬಗ್ಗೆನೇ ನಾವು ನೋಡ್ತಿದ್ದೇವೆ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಹೇಗೂ ಬೈಬಲಲ್ಲಿ ಅದ್ರ ಬಗ್ಗೆ ಎಲ್ಲ ಹೇಳಿದಿದೆ. ಆದರೆ ನಾವು ನೋಡ್ತೇವೆ ಐಶ್ವರ್ಯ ಹಾಗೆ ನಮ್ಮನ್ನು ನಡೆಸುವಂಥದ್ದಾಗಿದೆ. ಹೀಗಿರುವಾಗ ಈ ಧನಿಕನಾದಂಥ ಯವನಸ್ಥ ಅಧಿಕಾರಿಗೆ, ರಿಚ್ ಯಂಗ್ ರೂಲರ್ಗೆ ಏನಾಯ್ತಂದರೆ, ನನಗೆ ದೇವರೆಲ್ಲ ಕೊಟ್ಟಿದ್ದಾನೆ, ನನಗೆ ದೇವರು ಐಶ್ವರ್ಯ ಕೊಟ್ಟಿದ್ದಾನೆ, ವಯಸ್ಸಿದೆ, ಅಧಿಕಾರ ಇದೆ. ಆದರೆ ಆತನಿಗೆ ಆಗಿರಬೇಕು ಒಂದು ದಿವಸ ಎಷ್ಟು ಎಷ್ಟು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ, ಕೊನೆಗೆ ಸತ್ತೋಗ್ತೇನಲ್ಲಪ್ಪ. ಅದಕ್ಕೆ ಅದಕ್ಕೆ ಅವನಿಗೇನು ಅಂತು ನಿತ್ಯ ಜೀವನ ಸಿಕ್ಬಿಟ್ರೆ ಫುಲ್ ಕಂಪ್ಲೀಟ್ ಆಗೋಯ್ತು. ಈಗ ನಮ್ಗೆ ಇರೋಂಥ ಕೊರತೆ ಒಂದೇನಿದೆ ಅಂದರೆ ನಿತ್ಯ ಜೀವ ಒಂದೇ. ಇಷ್ಟೆಲ್ಲ ಇದೆ, ಇಷ್ಟೆಲ್ಲ ಇಟ್ಕೊಂಡು ಒಂದು ದಿವಸ ಸತ್ತು ಹೋದ್ರೆ ಏನು ಪ್ರಯೋಜನ? ಇದ್ರ ಜೊತೆ ನಿತ್ಯ ಜೀವನ ಸಿಕ್ಬಿಟ್ರೆ ಪರಿಪೂರ್ಣ ಆಯಿತು ಅಂತ. ಸೊ ಅವನ ಅವನ ಭಾವನೆ, ಅವನ ಉದ್ದೇಶವೇ, ಅವನ ಆಶೆಗಳೇ ಇವೇ, ಇಂಥವೇ ಇವೆ ಅನೇಕರಿಗೆ. ದೇವರ ಬಳಿಗೆ ಬರುವಂಥ ಉದ್ದೇಶವೇ ತಮಗಿರುವಂಥದ್ದನ್ನು ದೇವರ ಹೆಸರಲ್ಲಿ ಇನ್ನೂ ಎಷ್ಟು ಎಂಜಾಯ್ ಮಾಡಬೇಕೋ ಅದಕ್ಕೆ ದೇವರು ಬೇಕಂತ ಬರೋದು.
ಹೊರತು ಆತನಿಗೆ ನಿಜವಾಗ್ಲೂ ನನಗಿಷ್ಟೆಲ್ಲ ಇದೆ, ಆದರೆ ನಾನು ಇದರಲ್ಲಿ ತೃಪ್ತಿ ಕಂಡಿಲ್ಲ, ಇದರಲ್ಲಿ ಸಂತೋಷ ಇಲ್ಲ, ನಿಜವಾಗ್ಲೂ ನನಗೆ ಸಂತೋಷ ಬೇಕು ಅಂತ ಬಂದಿದ್ರೆ ಅದರ ಏನಂತಾರೆ ಪರಿಣಾಮವೇ ಬೇರೆ. ಸೊಲೊಮೋನನ ಬಗ್ಗೆ ನಾವು ನೋಡ್ತೇವೆ. ಇವತ್ತಿನ ವರ್ಲ್ಡ್ಸ್ ರಿಚೆಸ್ಟ್ ಎಲಾನ್ ಮಸ್ಕ್ ನೋಡ್ತೇವೆ. ಆತನಿಗಿಂತಲೂ ಎಷ್ಟೋ ಪಟ್ಟು ಸೊಲೊಮೋನನು ಅಂದಿನ ಕಾಲಕ್ಕೆ ಐಶ್ವರ್ಯವಂತನಿದ್ದನು ಅಂತ ಹೇಳ್ತಾರೆ ಬೈಬಲ್ ತಜ್ಞರು. ಇವತ್ತು ಕೂಡ ಐಶ್ ಸೊಲೊಮೋನನಷ್ಟು ಐಶ್ವರ್ಯ ಯಾರಿಗೂ ಇಲ್ಲ ಅಂತ ಹೇಳ್ತಾರೆ. ಆದರೆ ಅಂಥ ಸೊಲೊಮೋನನೇ ಆತನು ಪ್ರಸಂಗಿ ಪುಸ್ತಕ ಬರೀತಾನೆ. ಐಶ್ವರ್ಯ ಇತ್ತು, ಎಲ್ಲ ಇತ್ತು, ಎಲ್ಲ ವಸ್ತು. ಕೊನೆಗೆ ಆತ ಹೇಳ್ತಾರೆ ಎಲ್ಲವೂ ವ್ಯರ್ಥ, ವ್ಯರ್ಥವೇ ವ್ಯರ್ಥ, ಎಲ್ಲ ಹೊಂದಿದೆ, ಎಲ್ಲ ಇತ್ತು, ಆದರೂ ಎಲ್ಲವೂ ವ್ಯರ್ಥ ಅಂತ ಹೇಳ್ತಾನೆ ಆತನು. ಆದರೆ ಇಲ್ಲಿ ಬಂದಿರುವಂಥ ಧನಿಕನಾದಂಥ ಯೌವನಸ್ಥ ಅಧಿಕಾರಿಗೆ ಐಶ್ವರ್ಯ, ವಯಸ್ಸು, ಅಧಿಕಾರ ಎಲ್ಲ ವ್ಯರ್ಥದೆ ಅಂತ ಬರಲಿಲ್ಲ ಆತನು. ಆತನು ಬಂದಿರುತ್ತೆ ಎಲ್ಲ ಇದೆ, ಅದು ಒಂದು ದಿವಸ ಮುಗಿದೋ ಮುಗ್ದೋಗುತ್ತಲ್ಲಪ್ಪ, ಯೌವನ ಎಷ್ಟು ದಿವಸ ಇರುತ್ತೆ? ಅದನ್ನು ಹಾಗೆ ಇದ್ದರೆ ಯೌವನನೇದಲ್ಲೇ ನಾನು ನಿತ್ಯ ಜೀವ ಹೊಂದ್ಕೊಂಡ್ಬಿಟ್ರೆ ಎಲ್ಲನೂ ಸಿಕ್ಬಿಡುತ್ತೆ. ಹೀಗೆ ಉದ್ದೇಶದಿಂದಲೇ ಅನೇಕರು ದೇವರ ಬಳಿಗೆ ಬರ್ತಾರೆ. ದೇವರು ನಿಜವಾಗ್ಲೂ ಅಂಥ ಆಶೀರ್ವಾದ ಕೊಡ್ತಾ ಇಲ್ಲ, ಅಂಥವರಿಗೆ ಸೈತಾನನ ಆಶೀರ್ವಾದ ಕೊಡ್ತಾರೆ, ಸೈತಾನ ಅವ್ರಿಗೆ ಅದು ಅಲ್ಲಿಗೆ ನಡೆಸ್ತಾರೆ. ನಾವೆಲ್ಲರೂ ಯಾ ಯಾವಾಗ ದೇವರು ಏನು ಹೇಳಿಲ್ವೋ, ಏನು ಕೊಡಲ್ವೋ ಅದನ್ನೇ ನಾವು ಕೇಳ್ತಾ ಇದ್ರೆ ದೇವರಂತೂ ಕೇಳಲ್ಲ. ಯಾಕಂದರೆ ದೇವರೊಂದು ಸಿಸ್ಟಮ್ ಉಂಟು, ನಾನು ಇದು ಇದನ್ನು ಮಾಡೋಕ್ಕೋಸ್ಕರ ಬಂದಿಲ್ಲ, ಅಥವಾ ಇದು ಇವತ್ತು ನನ್ನ ನನ್ನ ಒಂದು ಕಾರ್ಯಕ್ರಮ ಇವತ್ತು ಅದಿಲ್ಲ ಅಂತ ಹೇಳಿದಾಗ ನಾನು ಅದು ಬೇಕು, ಅದು ಬೇಕು, ಅದು ಬೇಕು ಅಂತಂದರೆ ಸೈತಾನ ಕೊಡ್ತಾನೆ, ಬಾ ಮಗನೇ ನಿನಗೆ ಅದು ಬೇಕಾ, ಹಾಂ ನಾನು ಕೊಡ್ತೇನೆ ಬಾ. ನೋಡ್ತೇವೆ. ಆವಾಗ ಈ ಐಶ್ವರ್ಯ ನಾವು ನಂಬಿಕೆ ಮೇಲೆ, ಅವರ ಒಂದು ಏನಂತಾರೆ ಪರಿಶುದ್ಧವಾದಂಥ ಜೀವಿತದ ಮೇಲೆ ಅಥವಾ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಹೋಗೋದ್ರ ಮೇಲೆ ನಾವು ಅಳೆಯಬೇಕಾಗಿಲ್ಲ. ನಾವು ನೋಡ್ತೇವಲ್ಲ, ನಮ್ಮ ಇಲ್ಲೇ ಹತ್ತಿರದಲ್ಲಿರುವಂಥ ಇನ್ಫೆಂಟ್ ಜೀಸಸ್ ಚರ್ಚೆ ಗೊತ್ತು ನಮ್ಮೆಲ್ಲರಿಗೂ ಗೊತ್ತು. ಇನ್ಫೆಂಟ್ ಜೀಸಸ್ ಚರ್ಚ್ ಅಂತ ತಪ್ಪು ಅಂತ ಗೊತ್ತು. ಅದರಲ್ಲಿ ಬಡವರು ಹೋಗೋಂಥದ್ದು ಭಾಳ ಭಾಳ ಕಡಿಮೆ, ಐಶ್ವರ್ಯವಂತರೇ ಹೋಗ್ತಾ ಇರ್ತಾರೆ ಅಲ್ಲಿ. ಕಾರ್ಗಳು ಕಾರ್ಗಳ ಲೈನು ಏನಂತ ಅದಂತೂ ಗುರುವಾರ ಎಷ್ಟು ರಶ್ ಇರುತ್ತೆ, ಅಲ್ಲಿ ಹೋಗೋಂಥವರೆಲ್ಲ ಐಶ್ವರ್ಯವಂತರೇ. ಅವರ ಸೈತಾನನು ಅವ್ರು ಹಾಗೆ ಮಾಡಿದ. ಇಲ್ಲಿ ಧನಿಕನಾದಂಥ ಐಶ್ವರ್ಯ ಏನಂತಾರೆ ಯೌವನಸ್ಥನು ಆತನು ಆ ಉದ್ದೇಶದಿಂದ ಬಂದನೆ ಅಂದರೆ ಎಲ್ಲ ಉಂಟು, ಅದ್ರ ಜೊತೆಯಲ್ಲಿ ಇದೊಂದು ಸಿಕ್ಬಿಟ್ರೆ ಸಾಕು. ಮತ್ತು ಅನೇಕ ಕ್ರೈಸ್ತರು, ಅನೇಕ ವಿಶ್ವಾಸಿಗಳಂತ ಹೇಳ್ಕೊಳ್ಳುವಂಥವ್ರು ಇದೇ ದಾರಿಯಲ್ಲಿದ್ದಾರೆ, ಇದೇ ಕ್ರಮವನ್ನು ಅನುಸರಿಸ್ತಾ ಇದ್ದಾರೆ. ಮತ್ತು ಅನೇಕ ಸಾರಿ ಪಾಸ್ಟರ್ಗಳು, ಚರ್ಚ್ಗಳು ಕೂಡ ಅದನ್ನೇ ಪ್ರೋತ್ಸಾಹ ಮಾಡ್ತಿದ್ದಾರೆ. ಯಾಕೆ ಈ ಬ್ರದರ್ಗೆ ಬ್ರದರ್ ನೀವು ಮಾಡ್ತಾರಂಥದ್ದು ತಪ್ಪು, ಈಗ ಮಾಡಬೇಡ್ರಿ ಅಂತ ಯಾರು ಹೇಳಲ್ಲ. ಎಲ್ಲಿ ಯಾಕೆ ಆತನಿಗೆ ತಪ್ಪು ಅಂತ ಹೇಳಿ ನಾವು ಅವನ ಜೊತೆ ಸಂಬಂಧ ಕಟ್ಸ್ಕೋಬೇಕು. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅವನಿಂದ ದಶಮಾಂಶ ಎಷ್ಟು ಬರುತ್ತಲ್ಲ, ಅದಕ್ಕೆ ಯಾಕೆ ಅದಕ್ಕೆ ಕಟ್ ಮಾಡ್ಕೊಳ್ಳೋದು ಯಾಕೆ? ಏನು ಪರವಾಗಿಲ್ಲ, ಅವ್ನು ಮೋಸ ಮಾಡಲಿ, ಕಳ್ಳತನ ಮಾಡಲಿ, ಏನೋ ಮಾಡಲಿ, ಬರೋವರೆಗೂ ಬರ್ತಿಲ್ಲ. ಅವ್ನು ತಪ್ಪು ಅಂತ ಹೇಳಿ ಸರಿಪಡಿಸೋಂಥ ಮಾತ್ರ ಅವನ ಉದ್ದೇಶ ಇರಲ್ಲ. ಅವತ್ತು ಹೇಗೆ ದುಡ್ಡು ಬರುತ್ತೆ, ಏನಾಗುತ್ತೆ. ಅನೇಕ ಸಾರಿ ಒಂದು ವೇಳೆ ಪಾಸ್ಟರ್ ಅಥವಾ ಚರ್ಚ್ನವರು ಹೇಳ್ಬೇಕಾದ್ರೆ, ಬ್ರದರ್ ಇಷ್ಟೇ ಬರ್ತದೆ, ಏನೋ ಸ್ವಲ್ಪ ಹುಷಾರಾಗಿರಿ, ಎಚ್ಚರವಾಗಿರ್ರಿ ಹೇಳಬೇಕು. ಹೇಳಲ್ಲ ಯಾರು. ಯಾಕೆ ಹೇಳಲ್ಲ? ಯಾಕೆ ಹೇಳಿ ಮತ್ತೆ ಅವ್ರ ಜೊತೆ ಸಂಬಂಧ ಕಟ್ಕೋಬೇಕು? ಮತ್ತು ಅಷ್ಟೆಲ್ಲ ಚರ್ಚಿಗೆ ದಶಮಾಂಶ ಬರ್ತಾ ಇರೋದಲ್ಲ, ಬಂದರೆ ಸಾಕು, ಹೆಂಗಾದ್ರೆ ಹಾಳ ಹಾಳಾಗಿ ಹೋಗ್ರಿ ಅಂತ.
ಆ ಉದ್ದೇಶ ಇಲ್ಲಿ ಐಶ್ವರ್ಯಂತನು ಅದೇ ಉದ್ದೇಶದಿಂದ ಬಂದಿರೋದು. ಇಲ್ಲಿ ಆತನ ನಿಜವಾಗಲೂ ಈ ಲೋಕ ಸಾಕಾಯಿತು, ಐಶ್ವರ್ಯ ಸಾಕಾಯಿತು, ಅಧಿಕಾರ ಸಾಕಾಯಿತು, ನಿಜವಾಗ್ಲೂ ನಿತ್ಯತೆ ಬೇಕು ನನಗೆ, ದೇವರು ದೇವರು ನಿತ್ಯತೆ ಆ ವಿಷಯ ಬೇಕು, ಅದೇ ರೀತಿಯಾಗಿ ಬರಲಿಲ್ಲ ಆತ. ಬದಲಾಗಿ ಆತನ ಬಂದಿರುವಂಥದ್ದು ಇದರ ಇವೆಲ್ಲವುಗಳ ಜೊತೆ ಇದೊಂದು ಇದ್ದು ಬಿಟ್ಟರೆ ಮುಗಿದು ಹೋಯ್ತು. ಹೀಗಿರುವಂಥವರೇ ಇವತ್ತು ಅನೇಕರು ಭಾಳ ತೃಪ್ತರಾದಂಥ, ತೃಪ್ತಿಯಾಗಿ ತೃಪ್ತಿಯಾದಂಥ ಜೀವಿತ ಜೀವಿಸ್ತಿದ್ದಾರೆ ಅವರು. ದೇವರ ಪ್ರತಿ ನಾವು ಅವ್ರಿಗೆ ಹೋಗಿ ಏನೋ ಒಂದು ವಾಕ್ಯ ಹೇಳಿದ್ರು, ಅವ್ರು ಹೇಳ್ತಾರೆ ಆಯಿತು ಹೇಳ್ಕೊಂಡು ಹೋಗ್ರಿ ಮುಗೀತು. ಅವ್ರು ಹೇಳ್ತಾರೆ ನಮಗಿಂತ ಇವ್ರಿಗೆ ಗೊತ್ತಾ, ಇವನೇನು ವಾಕ್ಯ ಹೇಳ್ತಾನೆ, ಇವನ ಪಾಕೆಟಲ್ಲಿ ಒಂದು ಹತ್ತು ರೂಪಾಯಿ ಇಲ್ಲ, ನಮ್ಗೆ ಬಂದು ವಾಕ್ಯ ಹೇಳ್ತಾನೆ ಅಂತ. ಇವತ್ತು ನಾವು ನಿಜವಾಗಿ ವಾಕ್ಯ ಹೇಳೋಂಥವ್ರ ಸ್ಥಿತಿ ಹಾಗೆ ಆಗಿದೆ. ಇಷ್ಟೊಂದು ವಾಕ್ಯ ಹೇಳ್ತೀರಿ, ಇಷ್ಟೇನಾಗಿದೆ, ಮತ್ತು ದೇವ್ರು ಯಾಕೆ ನಿಮಗೆ ಇಟ್ಟಿ ಹೀಗಿಟ್ಟಿದ್ದಾನೆ? ಇದೇ ಪ್ರಶ್ನೆ ಬರ್ತಲ್ಲ. ಸೈತಾನೇ ಅದಕ್ಕೆ ಹೇಳ್ತಾನೆ, ನಿಮಗೆಲ್ಲ ಚೆನ್ನಾಗಿ ದೇವ್ರ ವಾಕ್ಯ ಎಲ್ಲ ಚೆನ್ನಾಗಿ ಗೊತ್ತು, ಎಲ್ಲ ಹೇಳ್ತೀರಾ, ಮತ್ತು ಯಾಕೆ ಇಂಥ ಬಡತನದಲ್ಲಿದ್ದೀರಾ, ಇಂಥ ಪ್ರಾಬ್ಲಮಲ್ಲಿ ಯಾಕಿದ್ದೀರಾ, ಚೆನ್ನಾಗಿರ್ಬೇಕಿತ್ತಲ್ಲ. ಅದಕ್ಕೆ ಅವರೇ ನಮಗೆ ಉಲ್ಟಾ ಹೇಳ್ತಾರೆ, ಏನೋ ನಿಮ್ಮ ಮಧ್ಯೆ ಪ್ರಾಬ್ಲಮ್ ಇದೆ ನೋಡಿ, ನಾವು ಚೆನ್ನಾಗಿದ್ದೇವೆ, ನಿಮ್ಮಷ್ಟು ವಾಕ್ಯ ನಾವು ತಿಳ್ಕೊಂಡಿಲ್ಲ, ಅದು ಬೇಕಾಗಿಲ್ಲ, ನಾವು ಎಷ್ಟು ತಿಳ್ಕೊಂಡು ನಂಬಿದ್ದೇವೆ, ದೇವ್ರಿಗೆ ನಾವು ಭಾಳ ವಿಧೇಯರಾಗಿ ಜೀವಿಸ್ತಿದ್ದೇವೆ, ಎಲ್ಲ ಕೊಟ್ಟಿದ್ದಾನೆ ದೇವರು, ಎಲ್ಲ ಚೆನ್ನಾಗಿದೆ, ಈ ಸ್ಥಿತಿಯಲ್ಲಿದ್ದೇವೆ. ದೇವ್ರ ವಾಕ್ಯ ಹೇಳಬೇಕಂದ್ರೆ ನಿತ್ಯ ಜೀವ ಸರಿಯಾದ ವಾಕ್ಯ ಹೇಳ್ಬೇಕಂದ್ರೆ ಇದೆ. ಏನಿದೆ ನೀವು ಹೇಳೋಂಥದ್ದು, ನಿಮ್ಗೇನು ಗೊತ್ತಿದೆ, ಗೊತ್ತಿದ್ರೆ ಮತ್ತೆ ಯಾಕೆ ಈ ಸ್ಥಿತಿಯಲ್ಲಿದ್ದೀರಾ ಅಂತ. ಅವಾಗ ನಾವು ಹೇಳೋದು ಮುಂದೆ ಹೇಳಕ್ಕೆ ಬಲ್ ಬಾಯಿ ಮುಚ್ಕೊಂಡಿರ್ಬೇಕಷ್ಟಕ್ಕೆ, ಆ ಸ್ಥಿತಿಯಲ್ಲಿದ್ದೇವೆ. ಹಾಗಂಥೇಳಿ ನಾವು ಏನಂತಾರೆ ಸತ್ಯ ಹೇಳೋಂಥದ್ದನ್ನು ಬಿಟ್ಬಿಡಬಾರ್ದು. ಯಾಕಂದರೆ ನಮ್ಮ ವಿಶೇಷವಾಗಿ ನಮಗೆ ನೇಮಕವಾದಂಥ, ಅನ್ಯರಿಗೆ ನೇಮಕವಾದಂಥ ಅಪೋಸ್ತಲನಾದಂಥ ಪೌಲನು ನಮಗೆ ಇದೇ ಕಲಿಸಿದ್ದಾನೆ. ಆತ ಆತನೆಂದು ಈ ಲೋಕದಲ್ಲಿ ಐಶ್ವರ್ಯ ಅಥವಾ ಅಧಿಕಾರ ಇವೆಲ್ಲ ಇದ್ದ ತಕ್ಷಣ ಇದು ದೇವರ ಆಶೀರ್ವಾದ, ಅದಕ್ಕೆ ಅದನ್ನೇ ಹೇಳ್ರಿ ಅಂತ ಹೇಳಿಲ್ಲ. ಆದರೆ ಅನೇಕರು ಆ ಅವುಗಳನ್ನೇ ತಮ್ಮ ಮುಖ್ಯವಾದಂಥ ಆಶೀರ್ವಾದದ ಒಂದು ಫಲ ಅಂತೇಳಿ ತಿಳ್ಕೊಂಡು ಅದನ್ನೇ ನಂಬಿರುವಂಥವರಾಗಿದ್ದಾರೆ. ಹೇಗೋ ನಮಗೆ ಆಗುವಂಥ ಸಹಜವಾದಂಥ ಸ್ಥಿತಿ ನಾವು ವಿಶ್ ಮಾಡೋದು ಮತ್ತು ಇದು ಇವನಿಗೆ ಅಧಿಕಾರಿಗೆ ಆಗಿರುವಂಥದ್ದು ಅದೇ. ಅದಕ್ಕೆ ಆತನು ಬಂದು ಕರ್ತನ ಕೇಳ್ತಾನೆ, ಇದು ಒಳ್ಳೆಯ ಬೋಧಕನೇ, ನಾನು ನಿತ್ಯ ಜೀವ ಹೊಂದಬೇಕಾದ್ರೆ ಏನು? ಅದಕ್ಕೆ ಕರ್ತನು ತಕ್ಷಣದಲ್ಲಿ ಹೇಳ್ದ, ನೀನು ಆಜ್ಞೆಗಳಿಗೆ, ಆತನು ಅದ್ರ ಜೊತೆಯಲ್ಲೇ ಆತನ ಹೇಳ್ತಾನೆ ಹದಿನೇಳನೇ ಚಲಿ. ಆಗ ಆತನು ಅವನಿಗೆ, ನನ್ನನ್ನು ಒಳ್ಳೆಯವನೆಂದು ನೀನು ಯಾಕೆ ಕರೀತಿ? ದೇವರೊಬ್ಬನೇ ಹೊರತು ಮತ್ತವನು ಒಳ್ಳೆಯವನಲ್ಲ. ಆದರೆ ನೀನು ಜೀವದಲ್ಲಿ ಸೇರಬೇಕೆಂದು ಅಪೇಕ್ಷಿಸಿದರೆ ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆದುಕೋ ಅಂದನು. ನೋಡ್ತಾ ಕೇಳ ಆತನ ಹೇಳ್ತಾನೆ, ಅವು ಯಾವ